ಆಹ್ವಾನ ಪತ್ರಿಕೆ ನೀಡುವಂತಹ ಒಂದು ನೆಪದಲ್ಲಿ ಕಳ್ಳತನ ಆಗಿದೆ. ಮನೆಗೆ ನುಗ್ಗಿ ಮಹಿಳೆಯನ್ನ ಕಟ್ಟಿ ಹಾಕಿ ದರೋಡೆಯನ್ನ ಮಾಡಿರುವಂಥದ್ದು. ಈ ಒಂದು ಘಟನೆ ಏನಿದೆ, ಆನೇಕಲ್ಲು ತಾಲೂಕಿನ ನೆರಳೂರು ಒಂದು ಗ್ರಾಮದಲ್ಲಿ ನಡೆದಂತಹ ಒಂದು ಘಟನೆ ಇದು. ಅಲ್ಲಿ ಆಗಿರುವಂತಹ ಘಟನೆ. ಇವರು ಆಹ್ವಾನವನ್ನು ಕೊಡೋಕೆ ಹೋಗಿದ್ದಾರೆ ಕೆಲವೊಂದು ಕಾರ್ಯಕ್ರಮಗಳಿಗೆ. ಆ ನೆಪದಲ್ಲಿ ಕಳ್ಳತನ ಮಾಡಿದ್ದಾರೆ. ಅದು ಯಾವ ರೀತಿ ಮನೆ ಒಳಗೆ ಹೋಗಿ ಮಹಿಳೆಯನ್ನು ಕಟ್ಟಿ ಹಾಕಿ ಕಳ್ಳತನವನ್ನು ಮಾಡಿರುವಂಥದ್ದು, ದರೋಡೆಯನ್ನು ಮಾಡಿರುವಂಥದ್ದು. ಆನೇಕಲ್ ತಾಲೂಕಿನ ನೆರಳೂರು ಗ್ರಾಮದಲ್ಲಿ ನಡೆದಂತಹ ಒಂದು ಘಟನೆ ಇದು. ರವಿಕುಮಾರ್ ನಾಗವೇಣಿ ದಂಪತಿಗಳ ಮನೆಗೆ ನುಗ್ಗಿದ್ದಾರೆ ಕಳ್ಳರು, ಕಳ್ಳತನ ಮಾಡಿದ್ದಾರೆ. 200 ಗ್ರಾಂ ಚಿನ್ನಾಭರಣವನ್ನು ದೋಚಿ ಪರಾರಿಯಾಗಿದ್ದಾರೆ. ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದ ರವಿಕುಮಾರ್ ಎಂಬುವಂತಹ ವ್ಯಕ್ತಿ ಮನೆಯಲ್ಲಿ ನಾಗವೇಣಿ ಒಬ್ಬರೇ ಇರ್ತಾ ಇದ್ರು. ಇದನ್ನು ಗಮನಿಸಿದ್ದಾರೆ ಕಿಲ್ಲಾಡಿಗಳು. ಹೀಗಾಗಿ ಅಲ್ಲಿ ಕಳ್ಳತನ ಮಾಡಿದ್ದಾರೆ. ಆಹ್ವಾನ ಪತ್ರಿಕೆಯನ್ನು ನೀಡುವಂತಹ ನೆಪದಲ್ಲಿ ಏನೋ ಒಂದು ಮದುವೆ ಕಾರ್ಡು ಅಥವಾ ಗೃಹ ಪ್ರವೇಶದ ಕಾರ್ಡು, ಇನ್ನೂ ಒಂದು ಬೇರೆ ಏನೋ ಒಂದು ಕಾರ್ಡು, ಅಂದರೆ ಇನ್ವಿಟೇಷನ್ ಕೊಡೋಕೆ ಹೋಗಿದ್ದಾರೆ. ಹಾಗೆ ಯಾರೋ ಬಂದಿದ್ದಾರಲ್ಲ, ಏನೋ ಕೊಡ್ತಾ ಇದ್ದಾರೆ ಅನ್ನುವಂತಹ ಅಂದರೆ ನೋಡೋಕೆ ಬಂದಿರ್ತಾರೆ ವೇಳೆ ನಾಗವೇಣಿ ಅವರು. ಆ ಸಮಯದಲ್ಲಿ ಆದಂಥ ಒಂದು ಘಟನೆ, ಅವರ ಹಿಂದೆ ಅಪರಿಚಿತ ವ್ಯಕ್ತಿ ಮನೆಯೊಳಗೆ ಬಂದಿದ್ದಾರೆ ಅಂತ ನೋಡಿ ಕೊಡೋಕೆ ಬಂದಾಗ ರೂಮ್ಗೆ ಎಳೆದುಕೊಂಡು ಹೋಗಿ ನಾಗಮಣಿಯ ಒಂದು ಕೈಕಾಲುಗಳನ್ನು ಕಟ್ಟಾಕಿ ಯಾವ ರೀತಿಯಾಗಿ ನಡೆದಿದೆ ಅನ್ನುವಂಥದ್ದು ಈ ಘಟನೆ. ಕುತ್ತಿಗೆ ಚಾಕುಗಳನ್ನು ಇಟ್ಟು ಬೆದರಿಸಿದ್ದಾರೆ. ಬೀರುವ ಒಂದು ಚಿನ್ನಾಭರಣವನ್ನೆಲ್ಲವನ್ನು ಕೂಡ ಕಳ್ಳತನ ಮಾಡಿದ್ದಾರೆ, ತೆಗೆ ಕೊಡು ಅಂತ ಹೇಳಿ ಈ ರೀತಿಯಾಗಿ ಕೃತ್ಯವನ್ನು ಎಸಗಿರುವಂಥದ್ದು. ಮನೆಗೆ ನುಗ್ಗಿ ಮಹಿಳೆಯನ್ನು ಕಟ್ಟಾಕಿ ರೂಮ್ನಲ್ಲಿ ಹೋಗಿ ಇರುವಂತಹ ಒಂದು ಬೀರುವಾದಲ್ಲಿರುವಂತಹ ಒಂದು ಬಂಗಾರವನ್ನು ದೋಚಿದ್ದಾರೆ. 200 ಗ್ರಾಂ ಬಂಗಾರ ಅಂತ ಹೇಳಲಾಗ್ತಾ ಇದೆ. ಆನೇಕಲ್ ತಾಲೂಕಿನ ನೆರಳೂರು ಗ್ರಾಮದಲ್ಲಿ ನಡೆದಂತಹ ಒಂದು ಘಟನೆ ಇದು. ರವಿಕುಮಾರ್ ಮತ್ತು ನಾಗವೇಣಿ ಇಬ್ಬರು ದಂಪತಿಗಳು ಏನಿದ್ದಾರೆ, ಅವರು ಒಂದು ಮನೆಯಲ್ಲಿ ವಾಸವಾಗಿರ್ತಾರೆ. ಆ ಮನೆಯಲ್ಲಿ ಕಳ್ಳರು, ಅಪರಿಚಿತ ವ್ಯಕ್ತಿಗಳು ನುಗ್ಗಿದ್ದಾರೆ. ಆಹ್ವಾನ ಕೊಡೋಕಂತ ಒಬ್ಬರು ಹೋದಾಗ ಅವರಿಂದೆ ಇನ್ನು ಕೆಲವರು ಬಂದ್ಬಿಟ್ಟು ಅವರು ಒಬ್ಬರೇ ಇರ್ತಾರೆ. ಯಾಕಂದರೆ ರವಿಕುಮಾರ್ ಒಂದು ಖಾಸಗಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ. ಕೆಲಸಕ್ಕೆ ಹೋದಂತಹ ಸಮಯದಲ್ಲಿ ಇವರು ದಿನನಿತ್ಯ ಗಮನಿಸಿದ್ದಾರೆ ಅನಿಸುತ್ತೆ, ಮನೆಯಲ್ಲಿ ಯಾವ ಸಮಯದಲ್ಲಿ ಯಾರಿರ್ತಾರೆ ಯಾರಿರಲ್ಲ ಅನ್ನೋದನ್ನು. ಅದನ್ನು ಗಮನಿಸಿ ಒಬ್ಬರೇ ಇದ್ದಂಥ ಒಂದು ಸಮಯದಲ್ಲಿ ಹೋಗಿ ಈ ರೀತಿಯಾದಂಥ ಒಂದು ಕೃತ್ಯವನ್ನು ಎಸಗಿರುವಂಥದ್ದು. ಮನೆಗೆ ಬಂದವರು ಕುಡಿಯೋಕ್ಕೆ ನೀರು ಕೇಳ್ತಾರಂತೆ. ನೀರು ಕೇಳಿದಾಗ ಪಾಪ ಯಾರೋ ನೀರು ಕೇಳ್ತಾ ಇದ್ದಾರಲ್ಲ ಬಿಡು ಅಂತ ಕೊಡೋಣ ಅಂತ ಅವ್ರು ನೀರು ಕೊಡೋಕೆ ಹೋಗಿದ್ದಾರೆ. ಆ ಸಮಯದಲ್ಲಿ ಮನೆ ಒಳಗೆ ಹೋಗಿ ಈ ರೀತಿಯಾದಂಥ ಒಂದು ಕಳ್ಳತನವನ್ನು ಮಾಡೋದು. ಅವ್ರನ್ನ ರೂಮ್ಗೆ ಎಳೆದುಕೊಂಡು ಹೋಗಿ ಕೈಕಾಲುಗಳನ್ನು ಕಟ್ಟಾಕಿ ಕುತ್ತಿಗೆ ಹತ್ರ ಚಾಕನ್ನಿಟ್ಟು ಬೆದರಿಸಿ ಏನಿದೆ ನಿಮ್ಮ ಮನೇಲಿ ಕೊಡು ಅಂತ ಹೇಳಿ ಎಲ್ಲ ಬಂಗಾರವನ್ನು ತೆಗೆದುಕೊಂಡು ಹೋಗಿದ್ದಾರಂತೆ. ಬೀರುವಾದಲ್ಲಿ ನೀವು ಗಮನಿಸ್ತಾ ಇದ್ರೆ ಆ ಬೀರುವಾದಲ್ಲಿದ್ದಂತಹ ಚಿನ್ನಾಭರಣವನ್ನು ಎಲ್ಲವನ್ನು ಕೂಡ ದೋಚ್ಕೊಂಡು ಪರಾರಿ ಆಗ್ಬಿಟ್ಟಿದ್ದಾರೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.